ಪ್ಯಾರಡೈಸ್ ಬೀಚ್ ಎಲ್ಲಿದೆ? A Honnavar, B Mangaluru, C Karwar, D Gokarna. ಉತ್ತರ ಗೋಕರ್ಣ. ಹೈಡ್ರೋಪತಿ ಚಿಕಿತ್ಸೆಯಲ್ಲಿ ಬಳಸಿರುವುದು? ಎ ಹಾಲು, ಬಿ ಜೇನು, ಸಿ ನೀರು, ಡಿ ಎಣ್ಣೆ. ಉತ್ತರ ನೀರು. ಜಲ ನೈದಿಲೆಯು ಯಾವ ರಾಷ್ಟ್ರದ ರಾಷ್ಟ್ರೀಯ ಚಿಹ್ನೆ? A Sri Lanka, B Pakistan, C Nigeria, D Bangladesh. ಉತ್ತರ ಬಾಂಗ್ಲಾದೇಶ. ಸೈನ್ ದೇಶಗಳ ರಾಷ್ಟ್ರೀಯ ಕ್ರೀಡೆ? ಎ ಕೋಳಿಪಡೆ, ಬಿ ಹೋರಿಗಳ ಕುಸ್ತಿ, ಸಿ ಹಾವು ಆಡಿಸುವುದು, ಡಿ ಮೀನು ಬೇಟೆ. ಉತ್ತರ ಹೋರಿಗಳ ಕುಸ್ತಿ. ಜಗತ್ತಿನ ದೊಡ್ಡ ಭೂಖಂಡ? A Africa, B Asia, C Australia, D Dakshina America. ಉತ್ತರ ಏಷ್ಯಾ. ಕರ್ನಾಟಕದ ಹುಲಿ ಯಾರು? A Gangadhar Rao Deshpande, B Ranjit Singh, C Tipu Sultan, D Hyder Ali. ಉತ್ತರ ಗಂಗಾಧರ್ ರಾವ್ ದೇಶಪಾಂಡೆ. ರಾಷ್ಟ್ರದ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಎಲ್ಲಿದೆ? A Delhi, B Bengaluru, C Hyderabad, D Kolkata.
ಉತ್ತರ ಹೈದರಾಬಾದ್. ಕಪ್ಪು ಸಮುದ್ರ ಯಾವ ರಾಷ್ಟ್ರದಲ್ಲಿ ಕಂಡುಬರುತ್ತದೆ? ಎ ಬಲ್ಗೇರಿಯಾ ಮತ್ತು ರಷ್ಯಾ, ಫ್ರಾನ್ಸ್ ಮತ್ತು ಅಮೆರಿಕ, ಸಿ ಜಪಾನ್ ಮತ್ತು ಚೀನಾ, ಡಿ ಭಾರತ ಮತ್ತು ಪಾಕಿಸ್ತಾನ. ಉತ್ತರ ಬಲ್ಗೇರಿಯಾ ಮತ್ತು ರಷ್ಯಾ. ಹಸಿರು ಚಿನ್ನ ಯಾವುದು? ಎ ಹುಲ್ಲು, ಬಿ ಬಾಳೆ, ಸಿ ಬಿದಿರು, ಡಿ ಹಲಸು. ಉತ್ತರ ಬಿದಿರು. ನಾರ್ಮಲ್ ಡೆಲಿವರಿ ಆದವರಿಗೆ ವೆಜನಲ್ ಒಳಗೆ ಎಷ್ಟು ಹೊಲಿಗೆ ಹಾಕುತ್ತಾರೆ? ಎ 10ರಿಂದ 12 ಹೊಲಿಗೆ, ಬಿ 8ರಿಂದ 10 ಹೊಲಿಗೆ, ಸಿ 4ರಿಂದ 5 ಹೊಲಿಗೆ, ಡಿ 5ರಿಂದ 6 ಹೊಲಿಗೆ. ಉತ್ತರ 5ರಿಂದ 6 ಹೊಲಿಗೆ.